ನಾನು ಮೊನ್ನೆ ನೀನು ಗಟ್ಟಿ ಮಾಡ್ಕೋ, ಅದು ಮಾಡ್ಕೋ, ಇದು ಮಾಡ್ಕೋ ಅಂದಲ್ಲಪ್ಪ.
ಹ್ಞೂ. ಹಾಂ.
ನಾನು ಏನೇನು ಯೋಚನೆ ಮಾಡಿರ್ಬೇಡ ಹೇಳು.
ಏನು ನೀನೇನು ಎಕ್ಸಿಂದೇ ಏನೋ ಒಂದು ಇದ್ರಲ್ಲಿ ಅದರಲ್ಲೇ ಯೋಚನೆ ಮಾಡಿರ್ತೀಯ, ನನಗೆ ಗೊತ್ತು.
ನಾನೆಲ್ಲೋ ನಾನೆಲ್ಲೋ ಮನೇಲಿ ಮದುವೆ ಮಾಡಕ್ಕೆ ಒಪ್ಕೊಂಬಿಟ್ಟವ್ರೆ, ನನ್ನ ಮಗ ಇದನ್ನ ಹೇಳಕ್ಕೆ ಇಷ್ಟೊಂದು ಬಿಲ್ಡಪ್ ಕೊಡ್ತವನೆ, ಎಲ್ಲಿ ಆಲ್ರೆಡಿ ಮನೆಗೆ ಹೇಳ್ಬಿಟ್ಟು ಒಪ್ಪಿಸ್ಬಿಟ್ಟವನೆ, ಅದನ್ನ ಹೇಳಕ್ ಇದು ಮಾಡ್ತವನೆ ಇವನು ಅಷ್ಟೇ ಅನ್ಕಂಡು ನಾನು ಮನ್ಸಲ್ಲಿ ಅನ್ಕೊಂತ ಇದ್ದೀನಿ, ಎಕ್ಸ್ ಜೊತೆ ಮದುವೆ ಮಾಡ್ಕೊಳಕ್ಕೆ ಒಪ್ಪಿಸ್ಬಿಟ್ಟಿದ್ಯಾ ಮನೇಲಿ ಅಂತ ನಾನು.
ಅಯ್ಯೋ. ಅಯ್ಯೋ. ಹಾಂ ಹಾಂ ಹಾಂ. ನಮ್ಮ ಮನೇಲಿ ಏನಿಲ್ಲ ಕಣೋ, ಒಪ್ಕೊಂಡ್ಬಿಡ್ತಾರೆ.
ಹಾಂ,
ಅಯ್ಯ, ನಮ್ಮ ಮನೇಲಿ ಏನೋ, ನಮ್ಮ ಮನೇಲಿ ಒಪ್ಸೋದೇನು ದೊಡ್ಡ ವಿಚಾರನೇ ಅಲ್ಲ. ಅವ್ರ ಮನೆ
ದೊಡ್ಡ ವಿಚಾರ ಅಲ್ಲ ಮಗ, ಆದರೂ ಒಂದು ಮಾತು ಹೇಳ್ಬೇಕಿತ್ತು ಕಣ ನಿನಗೆ.
ಹೇಳಂತ
ಏನು ಯಾವಾಗ ಮುದ್ಕ ಆದ್ಮೇಲ ಅವನ್ ಕೆಲಸ ಮಾಡು, ಅವಳು ಮದುವೆ ಆಗಿ ಒಂದ್ ಎರಡು ಮಕ್ಕಳಾಯ್ತದ ನೋಡು, ಅವಾಗ ಹೇಳು ಮನೆಗೆ.
ಇಲ್ಲ ಗುರು, ನನ್ನ ಅವಾಗ ಹೇಳೋದು.
ಅವಾಗ ಹೇಳು, ಕರೆಕ್ಟಾಗಿರ್ತದೆ. ಓ ತುಂಬ ಬೇಗ ಹೇಳ್ಬಿಟ್ಟಿದ್ಯಾ ಬಿಡಪ್ಪ ಅಂತಾರೆ ನಿಮ್ಮ ಅಪ್ಪ.
ಹ್ಮ್
ನಿಮ್ಮ ಅಪ್ಪ ಕತೆ ಕಟ್ತಾರೆ ಚೆನ್ನಾಗಿ ಅವಾಗ.
ಹ್ಮ್. ಇನ್ನೇನು ಸರ್?
ಸತ್ ಮೇಲೇನು ಹೇಳಿಲ್ವಲ್ಲ ಸದ್ಯಕ್ಕೆ, ಅವಳು ಸತ್ ಮೇಲೆ ತಿಥಿಗಾದ್ರೂ ಹೇಳಿಲ್ವಲ್ಲ ನೀನು, ಈಗ ಹೇಳಿದ್ಯಾ ಅಂತ.
ಅಯ್ಯ, ಅವ್ರು ಕೂಗ್ತಾ ಇದ್ದಾರೆ. ನಮ್ಮ ಅಪ್ಪ ನಮ್ಮಮ್ಮ ನಿನ್ನೆ ಮೊನ್ನೆ ಎಲ್ಲ ಜಾತ್ರೆಗೆ ಹೊಂಟೋಗಾರಪ್ಪ, 3 ದಿವಸ ಆಯ್ತು ಮನೆಗೆ ಬಂದು.
ಹೌದಾ?
ಓ ಬಾ ಹೋಗೋಣ, ಹೆಂಗೆ ಓಡಾಡ್ತಿದ್ರೆ ಇದಾಯ್ತದೆ ಅದಾಯ್ತದೆ ಅಂತ.
ಹಾಂ ಹಾಂ
ಆಮೇಲೆ ಗಾಡಿ ಬೇರೆ ಇಲ್ಲಿ ಬಿತ್ತೀನಿ ಅಂದ್ರಲ್ಲ, ಸರಿ ಅಪ್ಪ ನಾನು ಬರಲ್ಲ, ಹೋಗ್ಬಿಟ್ಟು ಬನ್ನಿ ಅಂದೆ.
ಹಾಂ.
ಹ್ಞೂ.
ನನ್ನ ಮಗನೇ ಅಲ್ಲೇ ಇರಲಿ ಅಲ್ಲ, ಅದೇನೋ ಕೈಯಲ್ಲಿ ಇದು ಮಾಡಿಕೊಂಡು ಊರೆಲ್ಲ ಹುಡುಕ್ತಿದ್ರಂತೆ ಏನೋ.
ಲೇ ಜಾತ್ರೆಗೆ ಹೋಗಕು ಅವ್ರು ಹೇಳ್ತಾರೆ.
ನಿಮ್ಮ ಅಪ್ಪ ಅಮ್ಮ ಜಾತ್ರೆ ನೋಡೋಕಂತೂ ಹೋಗಲ್ಲ, ಅಲ್ಲಿ ಯಾವ್ದಾರ ಸಿಗ್ತದೇನೋ ತಗ್ಲಾಕ್ಬಿಡೋಣ ಅಂತ ನೋಡ್ತಾವ್ರೆ.
ಹ್ಞೂ.
ನೀನು ಬಾಯಿ ಬಿಟ್ಟಂತೂ ಹೇಳ್ತಾ ಇಲ್ಲ.
ಅವರು
ಮದುವೆ ಆದ್ರೇನೋ ಅಂದರೆ ಓಡಾಡ್ಕೊಂಡು ಅವರು ಡೈಲಿ ಓಡಾಡ್ತಾವ್ರೆ, ನಿನ್ಗೂ ನನಗೂ ಕಾಣಿಸ್ತಾ ಇಲ್ಲ ಅಷ್ಟೇ.
ಮದುವೆ ಏನಾಗಿಲ್ಲಪ್ಪ. ಹಾಂ, ಮದುವೆ ಏನಿಲ್ಲ ಸರ್.
ಇನ್ನೂ ಆಗ್ಲಿಲ್ವಾ?
ಏನಂತಕ್ ಬಾರ ಮದುವೆ ಅಂಕೆ ಈಗ 40 ಜನ ಮಾತಾಡ್ತಾರೆ, ಅವಾಗ 400 ಜನ ಮಾತಾಡ್ತಾರೆ ಮದುವೆ ಆದ್ರೆ.
ಹಾಂ ಹಾಂ
ಏನು ಬೇಡ ಬಿಡು, ಹಿಂಗೆ ಇರ್ತೀನಿ ಅಂತ ಹೇಳಿದ್ರು ನಮ್ಮ ದೋಸ್ತ.
ಹಾಂ
ಹ್ಞೂ, ಅವ್ರ ಮನೆಯವರು ಡಿಸೈಡ್ ಆಗ್ಬಿಡ್ಬೇಕು, ನೀನೇ ನಮ್ಮ ಮನೆ ದೀಪ, ಹಚ್ಚೋದು ಬೆಳಗೋದು, ನೀ ಒಂಥರ ಬತ್ತಿ ಇದ್ದಂಗೆ
ಹಾಂ ಹಾಂ ಹಾಂ
ಉರಿತಾ ಇರು.
ಹಾಂ.
ಅದು ಯಾವಾಗ ಸುಟ್ಟರು ಪೂರ್ತಿ ಎಲ್ಲ ಆರೋಯ್ತೀಯೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಉರಿತಾ ಇರು ಅಂತ ಅಂದಿರ್ಬೇಕು. ಬಿಡು ತೆಗಿ ಅಂತ ಸುಮ್ಮನೆ ಆಗಿರ್ಬೇಕತ್ತಗಿ.
ಇನ್ನೇನಣ್ಣ?
ಏನೋ ಬಿಡು, ಮಾಡ್ಕೊಳ್ಳಿ ಅತ್ತಿಗೆ, ಚೆನ್ನಾಗಿರ್ಲಿ.
ಹ್ಞೂ.
ಎಲ್ಲಾರ ನೀನು ಲಾಂಗ್ ಡ್ರೈವ್ ಕಳಿಸ್ಬೇಕು ತಾನೇ ಇಬ್ರು ಕಾರ್ ಗೀರ್ ಮಾಡಿ.
ಅಪ್ಪ, ನಮ್ಮ ಕಾಂಟ್ಯಾಕ್ಟಲ್ಲಿ ಇದ್ದೀರ ಹಂಗೆ ಮಾಡ್ತಿದ್ದೆ.
ಹಾಂ, ಮಾಡ್ತಿದ್ದೆ ಬಿಡು ನೀನು.
ಬ್ಯಾಂಕಾಕ್ಕೆ ಇದು ಇದಕ್ಕೆ ಕಳಿಸ್ತಿದ್ದೆ, ನಿಮ್ಮನ್ನು ಕಳಿಸ್ತಿದ್ದೆ.
ಹಾಂ
ಥೂ, ಏನು ಬಾಳ್ ಬಾಳ್ತಿರೋ ಇಲ್ಲಲೇ, ಯಾಕೆ ಹೋಗೋ ಬಿದ್ದವೆ ಅಂದ್ಬಿಟ್ಟು ನಾನೇ ಬುಕ್ ಮಾಡಿ ಕಳಿಸ್ತಿದ್ದೆ.
ಹಾಂ ಹಾಂ
ಏನು ಮಾಡ್ತಿ?
ಹಾಂ. ಎಲ್ಲಿದ್ದೀರಾ?
ಏನು ಫುಲ್ ಜೋಶಲ್ಲಿದ್ದೀರಲ್ಲ ಇವತ್ತು?
ಯಾವ ಜೋಶು ಇಲ್ಲ ಅಣ್ಣ, ಮಾತಾಡ್ತಾರೆ ಮರ್ತ್ಕೊಂಬಿಟ್ಟೆ ಮರ್ತ್ಕೊಂಬಿಟ್ಟೆ ಅಂತಿರ್ತೀಯಲ್ಲ.
ಹಿಂಗೆ. ಓಹೋ ಹೋ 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 ಹೋ, ಹಂಗೆ.
ಹಾಂ, ಮರ್ತಿಲ್ಲ ಅಂತ ನೆನಪು ಮಾಡೋಣ ಅಂತ ತೋರ್ಸೋಣ ಅಂತ ಮಾಡಿದ್ದೆ.
ಸುಮ್ಮನೆ ಬರುತ್ತಲ್ಲ.
ಏ, ಆ ಸೀನ್ ಏನಿಲ್ಲ ಅಣ್ಣ. ಅಯ್ಯ, ಅದೇನಣ್ಣ ನೀನು ಎಲ್ಲೆಲ್ಗೋ ಹೋಯ್ತೀಯಾ? ಇಲ್ಲೇ ಕುಣಿಗಲಲ್ಲೇ ಇರೋಣ, ಎಲ್ಲೂ ಹೋಗ್ಬೇಡ ನೀನು.
ಎಲ್ಲೂ ಹೋಗಿಲ್ಲ ಅಣ್ಣ, ನಾವು ಕುಣಿಗಲ್. ನೀವು ಅಂದ್ರೆ ಬೆಂಗಳೂರು, ಮಂಗಳೂರು, ಹೈದ್ರಾಬಾದು.
ಅಣ್ಣ, ನಾನು ದುಬೈಗೆ ಹೋಗೋದು ಒಂದೇ, ನೀನು ಕುಣಿಗಲಲ್ಲಿ ಬಿದ್ದಿರೋದು ಒಂದೇ.
ಹ್ಞೂ. ಹಾಂ.
ಯಾಕೆ ಸುಮ್ಮನೆ ಮಾತಾಡ್ತೀಯ ಅದ್ರ ಬಗ್ಗೆ?
ಏಕೆ?
ಏನು ಉಳಿಸ್ತಿಲ್ಲ ನಾನು.
ಹಾಂ
2000 ಉಳ್ಸೋಕ್ಕೆ ಡೇ ಆ್ಯಂಡ್ ನೈಟ್ ಎಲ್ಲ ಓಡಿಸ್ಕೊಂಡು ಇದು ಮಾಡ್ತಾ ಇದ್ದೀನಿ.
ಹಾಂ
ನೀನಾದ್ರೆ ಹಿಂಗೆ ಹೋಗಿ ಹಿಂಗೆ ಬಂದ್ಬಿಟ್ಟು ಉಳಿಸ್ತೀಯಾ?
ಹಾಂ.
ಹಾಂ, ನನಗೂ ನಿನಗೂ ಒಂದೇ ಮಾಡೋಕ್ಕಾಯ್ತದಾ ಹೇಳು?
ಇನ್ನೇನು? ಹಾಂ, ಏನಪ್ಪ.
ನೆಮ್ಮದಿಯಾಗಿ ರಾತ್ರಿ ಆದರೆ ಮನೇಲಿ ಮಲ್ಕೋತಾ ಇದೀಯ ನೀನು.
ಹ್ಞೂ.
ನಾನಿಲ್ಲಿ ಸೊಳ್ಳೆ ಕೈಲಿ ಕಚ್ಚಿಸ್ಕೊಂಡು ನಿನ್ನೆ ನಿನ್ನೆ 80 ಸೊಳ್ಳೆ ಹೊಡೆದಿದ್ದೀನಿ ಎಣ್ಸಿ ಎಣ್ಸಿ.
ಏ ತೂ. ಹಾಂ.
ಗಾಡಿ ಗ್ಲಾಸ್ ಏರಿಸಿ ಎಲ್ಲ ಮಾಡಿದ್ರು ಅದು ಎಲ್ಲಿಂದ ಬರ್ತಾವೆ ಅನ್ನೋದು ಗೊತ್ತಾಗ್ಲಿಲ್ಲ ಕಣಲೆ.
ನನಗೊಂದು ದಿವಸ ನಮ್ಮ ದೊಡ್ಡ ಗಾಡಿ ಮಲ್ಕೊಂಡು
ಹಾಂ,
ಸೊಳ್ಳೆ ಬತ್ತಿ ಹಚ್ಚಿದ್ರು ಸೊಳ್ಳೆ ಕುಯ್ ಅಂತವೆ, ಗ್ಲಾಸ್ ಏರ್ಸಿದ್ರು ಕುಯ್ ಅಂತವೆ.
ನಾನು ಹೊಡೆದು ಹೊಡೆದು.
ಹೋಲಿ ಅಲ್ಲೆಲ್ಲ ನಾ ಕಾಣ್ನ ಕುಡ್ಕೊಂಡು ಹೊಂಟೋಗ್ಲಿ, ಹೆಂಗ ಮಲ್ಕೊಬೋದತ್ತಾಗೆ, ಕಿವಿ ಹತ್ರ ಬಂದು ಕುಯ್ ಅಂತಿರ್ತವೆ.
ಹಾಂ
ಅಯ್ಯೋ ನನಗೆ
ಹಾಂ
ಒಂದ್ಸತಿ ಜಿಗುಪ್ಸೆ ಬಂದ್ಬಿಡ್ತಪ್ಪ.
ಹಾಂ.